Hi hello ನಮಸ್ಕಾರ ದೇವರು, ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೇವೆ. ನಾವು ಫುಲ್ ಗಿಚ್ಚಿ ಗಿಲಿಗಿಲಿ ಅದೇವು ದೇವರು. ದೇವರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೇವು ಅಂದ್ರೆ ದೇವರು, ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ಕೆ ಬಂದಿದ್ದೇವ್ರು. ಆ ಸಾಂಗ್ ಯಾವ್ದಂದ್ರೆ ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತೆ. ಹಾಡಿದವ್ರು ಯಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಜಾನಪದ ಸಿಂಗರ್ ಆಗಿರುವ PK boss, PK brand ಆಗಿರುವ ಪರಸು ಅಣ್ಣ ಕೋಲೂರು ಅವರು ಹಾಡಿರುವ ಸಾಂಗ್ ದೇವರು. ದೇವರು ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ಕೆ ಬಂದಿದ್ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ದೇವರು, ಸಪೋರ್ಟ್ ಮಾಡಿ ದೇವರು. ತಡ ಮಾಡೋದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ಆಹಾ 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 ದೇವ್ರು, ಈ ಮ್ಯೂಸಿಕ್ ಯಾವ್ದಂದ್ರ ಮಲಗೆ ಮಲಗೆ ಗುಬ್ಬಿ ಮರಿ ಕೊಡಿಸುವೆ ನಿನಗೆ ತುತ್ತೂರಿ. ಈ ಹಾಡಿರುವ ಸಾಂಗ್ ಮ್ಯೂಸಿಕ್ ತೊಗೊಂಡು ಪರಸೋಣ ಕೋಲೂರವರು ಗುಡಿ ಮೇಲೆ ಗೋಪುರ ಹೊಳದಂಗಂತೇಳಿ ಗಾಯನ ಮಾಡ್ಯಾರ ದೇವರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತಿ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ದೇವರು. ಮುಂದೆ ಹ್ಯಾಂಗ ಆಗೈತಿ ಅಂತ ಆಗ್ತೈತಿ ಅಂತ, ಮುಂದೆ ಏನಾಗ್ತೈತಿ ಅಂತ ನೋಡೋಣ ಬನ್ನಿ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತ್ಯ ನೆನಪಾಗತೈತ್ಯ. ಗುಡಿ ಮ್ಯಾಲ ಗೋಪುರ ಹೊಳದಂಗ ಗೆಳತಿ, ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ ಗೆಳತಿ, ನನಗ ಭ್ರಮೆ ಆಗತೈತಿ ಗೆಳತಿ, ನನ್ನ ಮನಸ್ಸಿಗೆ ಭ್ರಮೆ ಆಗೈತಿ ಗೆಳತಿ, ಭ್ರಮೆ ಆದಲ್ಲೇ ನಿನ್ನ ಕನಸು ಕಾಣಕೋತ ಇಲ್ಲಿ ಕೂತೀನಿ ಗೆಳತಿ ಅಂತ ಹೇಳಕತ್ತಾರ. ಮುಂದೆ ಹ್ಯಾಂಗದ ನೆನಪಾಗ್ತೈತಿ ಗೆಳತಿ, ನಿನ್ನ ನೋಡುವ ಹಂಬಲ ಭಾಳ ಐತಿ ಗೆಳತಿ, ನನ್ನ ಕೂತಾಗ ಎಲ್ಲಿ ನಿಂತಾಗ ಕೂತಾಗ ಬರೇ ನಿಂದೇ ನೆನಪಾಗ್ತೈತಿ ಗೆಳತಿ, ನಿಂದೇ ನೆನಪಾಗ್ತೈತಿ ಅಂತ ಹೇಳಕತ್ತಾರ. ಮುಂದೆ ಹ್ಯಾಂಗ ಐತಿ ನೀವೇ ನೋಡಿದೇವ್ರು. ಎತ್ತಿರಲಾರದ ಊರಿಗೆ ನೀ ಹೋಗತಿ ಇಂದಲ ನಾಳಿಗಿ, ಯಾರಿಗೂ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ.
ಗೆಳತಿ, ಗೊತ್ತು ಇರ್ಲಾರ್ದ ಊರಿಗೆ ಗೆಳತಿ, ನೀ ಹೋಗತಿ ಇಂದಲ ನಾಳೆ ಗೆಳತಿ, ನನ್ನ ಮರೆತು ಮದುವೆಯಾಗಿ ಗಂಡನ ಊರಿಗೆ ಹೋಗ್ತಿ ಗೆಳತಿ. ಇಂದಲ ನಾಳೆಗೆ ಹೋದ್ರ ನನ್ನ ನೆನಪ ಬಿಡಾಕ ಹೋಗಬೇಡ ಗೆಳತಿ, ನನ್ನ ಮರೆತು ಹೊಂಟೆಲ್ಲ ಗೆಳತಿ ಅಂತ ಹೇಳಕತ್ತಾರ ಗೆಳತಿ. ಯಾರಿಗೂ ಯಾರೂ ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ ನನಗ ದೇವರು. ಇಡೀ ಜಗತ್ತೊಳಗೆ ಎಷ್ಟೋ ನೋಡಿ ನಿಂಗೆ ದೇವರು, ಅವರ ಪಂಚ ಪ್ರಾಣಿಟ್ಟು ಪ್ರೀತಿಸಿದ ಹುಡುಗಿ ಎಂದೂ ಸಿಕ್ಕಿಲ್ಲ ದೇವರು. ನೂರಕ್ಕ 90% ಪ್ರೀತಿಸಿದ ಹುಡುಗಿ ಬಿಟ್ಟು ಹೋಗಿದೆ ಐತಿ ದೇವರು. ಇಡೀ ಚರಿತ್ರೆ ಒಳಗೆ ನೋಡಿ ದೇವರು, ಪ್ರೀತಿಸಿದ ಹುಡುಗಿ ಬಿಟ್ಟು ಹೋಗಿದೆ ಐತಿ ಗೆಳತಿ, ಹೋಗಿದೆ ಐತಿ ದೇವರು. ಹುಡುಗರು ಬಿಟ್ಟು ಹೋಗಿದಿಲ್ಲ ದೇವರು, ಹುಡುಗಿಯರೇ ಬಿಟ್ಟು ಹೋಗಿದೆ ಐತಿ ದೇವರು. ದೇವರು ಇಡೀ ಜಗತ್ತೊಳಗ ಯಾರಿಗೆ ಯಾರು ಇಲ್ಲ ದೇವರು. ನಮ್ಮ ನಾವು ಎಷ್ಟು ನಂಬ್ತಿರ್ಲ ಅವರೇ ನಮಗೆ ಒಳ್ಳೆ ಮೋಸ ಮಾಡ್ತಾರೆ ದೇವರು. ಯಾರು ಹೆಚ್ಚಿಗೆ ನಂಬಕ್ಕೆ ಹೋಗ್ಬೇಡಿ ದೇವರು. ಮೋಸ ಮಾಡೋರು ಭಾಳ ಇರ್ತಾರೆ ದೇವರು. ಮೋಸ ಹೋಗೋರು ಎಲ್ಲಿ ತನ ಇರ್ತಾರಲ್ಲ, ಮೋಸ ಮಾಡೋರು ಅಲ್ಲಿ ತನ ಇರ್ತಾರೆ ದೇವರು. ಎಲ್ಲರೂ ಜಾಕಿಯಿಂದ ಜೀವನ ಮಾಡ್ಬೇಕು ದೇವರು. ಯಾರಿಗೆ ಹೆಚ್ಚು ನಂಬಕ್ಕೆ ಹೋಗ್ಬೇಡಿ ದೇವರು. ಯಾವಾಗ ನಿಮ್ಗೆ ನಡು ನೀರಾಗ ಬಿಟ್ಟು ಹೋಗ್ತಾರ, ಕುತ್ತಿಗೆ ಕೊಯ್ತಾರ ಗೊತ್ತಿಲ್ಲ ದೇವರು. ಮುಂದೆ ಹ್ಯಾಂಗದ ನೀವೇ ನೋಡಿ ದೇವರು. ಯಾರಿಗೂ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತ್ಯ ನೆನಪಾಗತೈತ್ಯ. ಗೆಳತಿ ಏನು ಮಾಡೋದು ಗೆಳತಿ, ನೀ ಹೋಗ್ತಿ ಇಂದಲ ನಾಳಿಗಿ, ನಿನ್ನ ನೆನಪ ಭಾಳ ಬರ್ತೈತಿ ಗೆಳತಿ, ಭಾಳ ಬರ್ತೈತಿ ಗೆಳತಿ. ನಿನ್ನ ನೆನಪು ಬಂದಾಗೊಮ್ಮೆ ನನಗೆ ನೋವು ಭಾಳ ಆಗ್ತೈತಿ ಗೆಳತಿ, ನೋವು ಭಾಳ ಆಗ್ತೈತಿ. ಮ್ಯೂಸಿಕ್ ಅಲ್ಟಿಮೇಟ ಅದ್ಭುತವಾಗಿ ಗಾಯನ ಮಾಡ್ಯಾರ ನಮ್ಮ ಪರಸೋಣ್ಣ ಕೋಲೂರವರು ದೇವರು. ಇಷ್ಟ ಆಗೇ ಆಗ್ತೈತಿ ದೇವರು. ಒಂದು ಸಲ ಈ ಸಾಂಗ್ ಪೂರ್ತಿ ಕೇಳಿ ನೋಡಿ ದೇವರು, ಫುಲ್ ಅದ್ಭುತವಾಗಿ ದೇವರು, ಗಿಚ್ಚಿ ಗಿಲಿಗಿಲಿ ದೇವರು, ಫುಲ್ ಬೆಂಕಿ. ಈ ಸಾಂಗ್ ಲವ್ ಫೀಲ್ಯೂರ್, ಒಂದು ಸಲ ಲವ್ ಫೀಲ್ಯೂರ್ ಆದವ್ರು ಈ ಸಾಂಗ್ ಕೇಳಿ ನೋಡಿ ದೇವರು, ಒಂದೇ ಒಂದು ಸಲ ಕೇಳಿ ದೇವರು. ಅದ್ಭುತವಾದ ಮ್ಯೂಸಿಕ್ ದೇವರು. ಏನು ಅದ್ಭುತವಾಗಿ ಗಾಯನ ಮಾಡ್ಯಾರ ನಮ್ಮ ಪರಸೋಣ ಕೋಲೂರು ಅವರು. ಆಹಾ ಆ ಆಹಾ ಆ ಫುಲ್ ಗಿಚ್ಚಿ ಗಿಲಿ ಗಿಲಿ, ಫುಲ್ ಬೆಂಕಿ ದೇವ್ರು. ಸಣ್ಣನ ಓಣಿ, ನೀ ನನ್ನ ಕಾಲೇಜ ರಾಣಿ, ಹೈಸ್ಕೂಲದಾಗ ನಿನ್ನ ಬೆನ್ನ ಹತ್ತಿ ತಿರುಗ್ತೀನಿ. ಸಣ್ಣನ ಓಣಿ ಗೆಳತಿ ನಮ್ದು, ಸಣ್ಣನ ಓಣಿ, ನೀನು ನಮ್ಮ ಕಾಲೇಜ ರಾಣಿ ಗೆಳತಿ. ಹೈಸ್ಕೂಲದಾಗ ಇದ್ದಾಗ ಗೆಳತಿ, ನಿನ್ನ ಬೆನ್ನ ಹತ್ತಿ ತಿರುಗೇನ ಗೆಳತಿ, ನಿನ್ನ ಬೆನ್ನ ಹತ್ತಿ ತಿರುಗೇನ. ನನ್ನ ಪ್ರೀತ್ಯಾಗು ಬಿಳಿಸೊಂದಿನ ಗೆಳತಿ, ಈಗ ನನ್ನ ಬಿಟ್ಟು ಹೊಂಟೆಲ್ಲ ಗೆಳತಿ, ನನ್ನ ಬಿಟ್ಟು ಹೊಂಟೆಲ್ಲ. ಭಾಳ ನೋವಾಗ್ತೈತಿ ಗೆಳತಿ, ಭಾಳ ನೋವಾಗ್ತೈತಿ. ಏಳು ಪ್ರೀತಿಯಿಂದ ಅಪ್ಪು ಅಪ್ಪು ಅಂತ ಕನ್ನವ, ತ್ವಾಟದ ಹಾದಿ ಹಿಡಿದ್ರ ಹೊಂಟ್ರ ನಿನ್ನ ಸುತ್ತ ಸುಳಿಯವ. ಬಾಳ ಪ್ರೀತಿಯಿಂದ ಅಪ್ಪು ಅಪ್ಪು ಅಂತ ಅನ್ನವ, ತ್ವಾಟ ಹಾದಿ ಹಿಡಿದ್ರ ಹೊಂಟ್ರ ನಿನ್ನ ಸುತ್ತ ಸುಳಿಯವ. ತಿಳಿದೀನೇ ನೀ ನನ್ನ ಜೀವ ಗೆಳತಿ, ನಾ ನಿನಗ ಬಾಳ ಪ್ರೀತಿಯಿಂದ ಅಪ್ಪು ಅಪ್ಪು ಚಿನ್ನ ಮುತ್ತು ರತ್ನ ಅನ್ನವ ಗೆಳತಿ. ನಿಮ್ಮ ತ್ವಾಟದ ಹಾದಿ ಹಿಡ್ದ ನೀ ಹೊಂಟ್ರ ಗೆಳತಿ, ನಿನ್ನ ಸುತ್ತ ಸುಳಿಯವ ಗೆಳತಿ, ನಿನ್ನ ಸುತ್ತ ಸುತ್ತ ತಿರುಗ್ಯಾಡವ ಗೆಳತಿ, ತಿರುಗ್ಯಾಡವ ಗೆಳತಿ, ತಿರುಗ್ಯಾಡವ. ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ, ಯಾರಿಗೂ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ. ಇಲ್ಲಿ ಜೀವನದಾಗ ಯಾರಿಗೂ ಯಾರು ಇಲ್ಲ ದೋಸ್ತರ. ಯಾರಿಗೂ ಯಾರು ಇಲ್ಲ. ಯಾರಿಗೆ ಹೆಚ್ಚಿಗೆ ನಂಬಕ್ ಹೋಗ್ಬೇಡ್ರಿ, ಯಾವ ಹುಡುಗಿಯರಿಗೂ ಹೆಚ್ಚಿಗೆ ನಂಬಕ್ ಹೋಗ್ಬೇಡ್ರಿ. ಹುಡುಗಿಯರಿಗೆ ಹೇಳ್ತೀನಿ, ಯಾರು ಹೆಚ್ಚಿಗೆ ಹುಡುಗರು ನಂಬಕ್ ಹೋಗ್ಬೇಡ್ರಿ. ಯಾವಾಗ ನಡು ನೀರಾಗ ಕೈ ಕೊಟ್ಟು ಹೋಗ್ತಾರ, ಯಾವಾಗ ಮೋಸ ಮಾಡಿ ಹೋಗ್ತಾರ, ನಿಮ್ಮ ರೊಕ್ಕ ಇರುತ್ತಾನ ಅಟ್ಟೆ ನಿಮ್ಮ ಬೆನ್ನ ಹತ್ತಾರ. ನಿಮ್ಮ ರೊಕ್ಕ ಎಲ್ಲ ಖಾಲಿ ಮಾಡಿ ನಡು ದಾರ್ಯಾಗ ನಡು ನೀರಾಗ ನಿಮಗ ಕುಡುದು ಬೀಳಂಗ ಹುಚ್ಚುಚ್ಚರಂಗ ತೇಳಿ ನಿಮ್ಗ ಬಿಟ್ಟು ನಿಮಗ ನಾಶ ಮಾಡಿ ನಿಮ್ಮ ಹೃದಯ ಒಳಗ ಅವ್ರ ಹೆಜ್ಜೆ ಊರಿ ಹೋಗ್ತಾರ. ಹೆಚ್ಚಿಗೆ ಯಾರು ನಂಬಕ್ ಹೋಗ್ಬ್ಯಾಡ್ರಿ ಈ ಇಡೀ ಜೀವನದೊಳಗ. ಮುಂದ ಹ್ಯಾಂಗದ ನೀವೇ ನೋಡಿದೇವ್ರು. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತ ನೆನಪಾಗತೈತ.
ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ ಭ್ರಮೆಯಾಗತೈತಿ ಗೆಳತಿ, ಬಾಳ ನೋವಾಗ್ತೈತಿ ಗೆಳತಿ. ನನ್ನ ಬಿಟ್ಟು ಹೋಗಬೇಡ ಗೆಳತಿ, ಬಿಟ್ಟು ಹೋಗ್ಬೇಡ. ನೀ ಬಿಟ್ಟು ಹೋದ್ರ ನಾ ಹ್ಯಾಂಗ ನನ್ನ ಗತಿ ಎಂದು ನಿನಗೆ ಗೊತ್ತೇ ಐತಿ ಗೆಳತಿ. ನನ್ನ ಬಿಟ್ಟು ಹೋಗಕ್ಕೆ ಹೋಗಬೇಡ ಗೆಳತಿ. ನನಗ ಮೋಸ ಮಾಡಿ ಸಾವ್ಕಾರ ಸಿಕ್ಕಾನಂತ ಮತ್ತೊಬ್ಬನ ಬೆನ್ನ ಹತ್ತಿ ಹೋಗಕ್ಕೆ ಹೋಗಬೇಡ ಗೆಳತಿ, ಹೋಗಕ್ಕೆ ಹೋಗಬೇಡ. ಅದ್ಭುತವಾದ ಗಾಯನ ಮಾಡ್ಯಾರ ನಮ್ಮ ಪರಸೋಣ್ಣ ಕೋಲೂರವರು. ಫುಲ್ ಬೆಂಕಿ ದೇವರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗೈತೆ ಅನ್ಕೊಂಡು ದೇವರು, ಇಷ್ಟ ಆಗಿರುತ್ತೆ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ದೇವರು ಮುಂದಿನ ನೋಡದಲ್ಲಿ ಹೊಸ feeling song, trending song, old ಜಾನಪದಗಳು ತರುತ್ತೇನೆ. ಅಲ್ಲಿವರು ಕಾಯ್ತಾ ಇರಿ, ನಗ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಮುಂದಿನ ನೋಡದಲ್ಲಿ ಬರುವವರೆಗೂ ಕಾಯ್ತಾ ಇರಿ ದೇವರು. ನಮಸ್ಕಾರ.